ಇಳಕಲ್ ಮಂದಿಗೆ ನಮಸ್ಕಾರ. ಬಹಳ ವರ್ಷದ ಕನಸು ಈಗ ನನಸಾಗ್ತಾ ಇದೆ. ಸುವರ್ಣ ರಂಗಮಂದಿರ ಎಕ್ಕೋ ಆಗುತ್ತೆ ಅಂತೇಳಿ ಎರಡು ವರ್ಷದಿಂದ ಅದು ಗೋಡೌನ್ ಥರ ಆಗಿತ್ತು. ಈಗ ಈ ರಂಗಮಂದಿರದಲ್ಲಿ ಎಕ್ಕೋ ನಿವಾರಣೆ ಆಗಿದೆ. ಸುತ್ತರದ ಎಲ್ಲ ಕಡೆ ಓಡಿಸಿ ಈಗ ಅದೇ ವೇದಿಕೆಯಲ್ಲಿ ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ನಿಮಗೆ ಎಕ್ಕೋ ಆಗೋದಿಲ್ಲ, ದಯವಿಟ್ಟು ಯಾರಿಗೂ ಕಿವಿ ಕೊಡಬೇಡಿ. ಕಲಾವಿದರು ಬರ್ತಾರೆ, ಈ ರಂಗಮಂದಿರ ಉಪಯೋಗ ಆಗ್ತಾ ಇದೆ. ಎಲ್ಲರೂ ಕಲಾವಿದರು ಬಂದು ಪ್ರೋತ್ಸಾಹ ಮಾಡಿ ಅವರಿಗೆ ಸಹಕಾರ ಮಾಡಬೇಕು, ಸಹಾಯ ಮಾಡ್ಬೇಕಂತ ಹೇಳಿ ತಮ್ಮಲ್ಲಿ ಕಳಕಳಿಯ ವಿನಂತಿ.
ನಮಸ್ಕಾರ, ನಿಮ್ಮ ಪ್ರೀತಿಯ ಗಾಯಕಿ ಯೂಟ್ಯೂಬ್ ಸ್ಟಾರ್ ಜ್ಯೋತಿ ಗುಳೇದಗುಡ್ಡ. ನಾನು ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಳೇದಗುಡ್ಡ ಅಂತ ಒಂದು ಸಂಘ ಕಟ್ಕೊಂಡು ಸುಮಾರು ಹದಿನೈದು ವರ್ಷ ಆಯಿತು. ಪ್ರತಿ ವರ್ಷ ಬ ಬನಶಂಕರಿ ಜಾತ್ರೆಯಲ್ಲಿ ಪ್ರದರ್ಶನ ಮಾಡ್ತಾ ಬಂದಿದ್ದೀನಿ. ಪ್ರತಿ ವರ್ಷವೂ ನಮ್ಮ ನಾಟಕಕ್ಕೆ ಯಶಸ್ವಿ ಸಿಗ್ತಾ ಇದೆ.
ಬಂದ್ ಮಾಡ.
ಅದೇ ರೀತಿ ನಾನು ಪ್ರಥಮ ಬಾರಿಗೆ ನಮ್ಮ ಸಂಘವನ್ನು ಇಳಕಲ್ ಗ್ರಾಮಕ್ಕೆ ತೊಗೊಂಡು ಬಂದಿದ್ದೀನಿ. ದಯವಿಟ್ಟು ಇಳಕಲ್ದಲ್ಲಿ ಯಾವುದೇ ರೀತಿಯಾದಂಥ ಕಲಾವಿದರಿಗೆ ಮೋಸ ಆಗೋದಿಲ್ಲ ಅಂತ ನನಗೆ ಖಂಡಿತ ಗೊತ್ತು. ದಯವಿಟ್ಟು ಕಲಾಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ನಾಟಕವನ್ನು ನೋಡಿ ಈ ಸಣ್ಣ ಕಲಾವಿದರಿಗೆ ಆಶೀರ್ವದಿಸ್ಬೇಕಂತ ಕೇಳ್ಕೊತಾ ಇದ್ದೀನಿ. ಅದೇ ರೀತಿ ಈಗ ರಂಗಮಂದಿರದಲ್ಲಿ ಮಾಡ್ಬೇಕನ್ನೋದು ನನಗೆ ತುಂಬ ಆಸೆ ಇತ್ತು. ನಾನು ಅಪ್ಪರ್ ಕೇಳಿದೆ, ಹಿಂಗ್ರಿ ನಾನು ಮಾಡ್ಬೇಕಂತ ಅಂದ್ಕೊಂಡೆ. ಅವ್ರು ಒಂದು ಏನೋ ಒಂದು ರೇಟ್ ಮೇಲೆ ಒಂದು ಕಡಿಮೆ ರೇಟ್ನಲ್ಲಿ ನನಗೆ ಇದನ್ನು ಕೊಡಿಸಿದ್ದಾರೆ. ಆದರೆ ಎಕ್ಕೋದೊಂದು ಪ್ರಾಬ್ಲಮ್ ಇತ್ತು, ಅದನ್ನೊಂದು ಸ್ವಲ್ಪ ಎಲ್ಲ ಖರ್ಚು ಮಾಡಿ ಕಿಟಕಿ ಎಲ್ಲ ಮಾಡಿದ್ದೀವಿ. ಎಷ್ಟೋ ಎಕ್ಕೋ ಇವಾಗೆಲ್ಲ ಸಂಪೂರ್ಣ ನಿವಾರಣೆ ಆಗಿದೆ. ದಯವಿಟ್ಟು ಯಾವುದೇ ರೀತಿ ಹೆದರುವಂಥ ಅವಶ್ಯಕತೆ ಇಲ್ಲ. ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ನಾಟಕಕ್ಕೆ ಪ್ರೋತ್ಸಾಹ ಕೊಡಬೇಕು. ಇದರಲ್ಲಿ ಕಾಮಿಡಿ ಕಿಲಾಡಿಯ ದಯಾನಂದ್ ಬೀಳಿಗೆಯವರು ಕೂಡ ಇದ್ದಾರೆ, ಹಾಗೆ ಅವರ ಧರ್ಮಪತ್ನಿ ಆದಂಥ ಶ್ವೇತಾ ಬೀಳಿಗೆಯವರು ಇದ್ದಾರೆ, ಹಾಗೆ ಚಲನಚಿತ್ರ ನಟಿ ನೀತಾ ಮೇಂದುರ್ತಿ ಕೂಡ ಇದ್ದಾರೆ. ಮುಂದಿನ ನಾಟಕಗಳಲ್ಲಿ ಕೂಡ ನಾನು ಕೂಡ ಪಾತ್ರ ಮಾಡ್ತೀನಿ, ಹಾಗೂ ಮಂಜು ಗುಳೇದಗುಡ್ಡ ಅವರು ಕೂಡ ಬರ್ತಾರೆ. ದಯವಿಟ್ಟು ನಮ್ಮ ನಾಟಕವನ್ನು ಯಶಸ್ವಿಗೊಳಿಸಂತ ಕೇಳ್ಕೊತಾ ಇದ್ದೀನಿ. ಆಮೇಲೆ ಹೆಣ್ಮಕ್ಳಿಗೆ ಎಪ್ಪತ್ತು ರೂಪಾಯಿ ಅಂದರೆ ವಿಶೇಷವಾದ ರಿಯಾಯಿತಿ. ಯಾಕಂದರೆ ನಾಟಕ ನೋಡೋಕ್ಕೆ ಹೆಣ್ಮಕ್ಳು ತುಂಬ ಕಡಿಮೆ ಬರ್ತಾ ಇದ್ದಾರೆ. ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬರಲಂತ ನನ್ನ ಆಸೆ. ಅದಕ್ಕೋಸ್ಕರ ನಾನು ಹೆಣ್ಮಕ್ಳಿಗೆ ಅಂತೇಳಿ ಎಪ್ಪತ್ತು ರೂಪಾಯಿ ಮಾಡಿದ್ದೀನಿ. ದಯವಿಟ್ಟು ಹೆಣ್ಮಕ್ಳು ಬಂದು ನೋಡಬೇಕು. ಇದರಲ್ಲಿ ಯಾವುದೇ ರೀತಿಯಾದಂಥ ಅಶ್ಲೀಲ ಪದಗಳು ಇಲ್ಲ. ಒಂದು ಫ್ಯಾಮಿಲಿ ಸಮೇತ ಕುಂತು ನೋಡುವಂಥ ನಾಟಕ. ನಿಮ್ಮ ಮಕ್ಕಳನ್ನ ಕರ್ಕೊಂಬನ್ನಿ ಹಾಗೂ ತಂದೆ ತಾಯಿಯರನ್ನ ಕೌಟುಂಬಿಕ ಸಮೇತ ಬಂದು ನಾಟಕವನ್ನು ನೋಡಿ. ಅದೇ ರೀತಿ ಬ ನಾಟಕದ ಹೆಸರು ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ. ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ, ಸಂಜೆ ಆರಕ್ಕೆ. ಧನ್ಯವಾದಗಳು, ನಮಸ್ಕಾರ. ಬಂಪರ್ ಬಂಗಾರಿ ಸೂಪರ್ ಸಿಂಗಾರಿ ಮಧ್ಯಾಹ್ನ ಎರಡು ನಲವತ್ತೈದಕ್ಕೆ, ಸಂಜೆ ಆರಕ್ಕೆ, ನಾಲ್ಕನೇ ತಾರೀಕು ಏಳನೇ ತಿಂಗಳ ಎರಡು ಸಾವಿರದ ಇಪ್ಪತ್ತೈದು. ಬನ್ನಿ, ಆಶೀರ್ವದಿಸಿ. ನಮಸ್ಕಾರ.